ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿನೇ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದೆ ನೋಡಿ. ಕರ್ನಾಟಕ ಸರ್ಕಾರದ ನಡಾವಳಿಗಳು ಅಂತ ಇದೆ. ಅಂದ್ರೆ ಈಗಾಗಲೇ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಮಾಡ್ತಾ ಇದ್ರು ಅವರಿಗೆಲ್ಲ ಐದು ತಿಂಗಳ ಅವಧಿಗೆ ಅಲಾಟ್ಮೆಂಟ್ ಬಿಡುಗಡೆಯಾಗಿ, ಸೊ ಮೊದಲ ಎರಡು ತಿಂಗಳ ಸಂಬಳವನ್ನ ಈಗ ಆಲ್ರೆಡಿ ಬಿಡುಗಡೆ ಮಾಡಲಾಗಿದೆ. ಕೆಲವೊಂದು ಹಲವಾರು ಭಾಗಗಳಲ್ಲಿ ಅವ್ರ ಖಾತೆಗೆ ಜಮಾ ಆಗಿದೆ. ಬಟ್ ಈಗ ಹೈಸ್ಕೂಲ್ಗೆ ಅಲಾಟ್ಮೆಂಟ್ ಇದೊಂದು ಸರ್ಕ್ಯುಲರ್ ಬಿಡುಗಡೆ ಆಗಿರಲಿಲ್ಲ. ಇವಾಗ ಹೈಸ್ಕೂಲ್ಸ್ ಅಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾ ಇದ್ರು ಆಸ್ ಎ ಗೆಸ್ಟ್ ಟೀಚರ್ಸ್ ಆಗಿ ಅವ್ರಿಗೆ ಮೊದಲ ಆರು ತಿಂಗಳ ಅವಧಿಗೆ ಈಗ ಅಲಾಟ್ಮೆಂಟ್ ಬಿಡುಗಡೆ ಆಗಿರುವಂತದ್ದು. ಸೊ ಬ್ರೀಫ್ ಆಗಿದೆ, ಎಲ್ಲವನ್ನ ಹೇಳ್ಬಿಡ್ತೀನಿ ನಾನು. ಸೊ ಇದೇ ಒಂದು ಕಾಪಿಯನ್ನ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ, ನೀವು ಅಲ್ಲಿ ಓದ್ಕೊಳ್ಬೋದು. ಸಬ್ಜೆಕ್ಟ್ ನೋಡಿ ಏನಿದೆ ಅಂತ. ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ತೆರವಾಗಿರುವ ಬೋಧಕ ಸಿಬ್ಬಂದಿ ಹುದ್ದೆಗಳಿಗೆ ಎದುರಾಗಿ ಅತಿಥಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರತಕ್ಕಂಥ ಶಿಕ್ಷಕರ ಗೌರವಧನ ಪಾವತಿಗಾಗಿ ಅನುದಾನವನ್ನು ಬಿಡುಗಡೆಗೊಳಿಸುವ ಬಗ್ಗೆ ಅಂತಿದೆ. ಈಗ ನೋಡೋಣ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಸ್ತಾವನೆಯಲ್ಲಿ ಏನ್ ಹೇಳಿದ್ರೆ, ತುಂಬಾ ಜನ ಕೇಳ್ತಾ ಇದ್ರು ಸೊ ಹೈಸ್ಕೂಲ್ಗೆ ಇನ್ನೂ ಬಂದಿಲ್ವಾ ಅಂತ. ಸೊ ಫೈನಲ್ ಈಗ ಸರ್ಕ್ಯುಲರ್ ಬಿಡುಗಡೆ ಆಗಿದೆ ನೋಡಿ, ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ಬಿಟ್ಟಿದ್ದಾರೆ. ಸೊ ರಾಜ್ಯದ ತಾಲೂಕ್ ಪಂಚಾಯಿತಿ ವ್ಯಾಪ್ತಿಯ ಶಿಕ್ಷಣ ಇಲಾಖೆಯಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ತೆರವಾಗಿರುವ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ಅತಿಥಿ ಶಿಕ್ಷಕರಾಗಿ ಯಾರೆಲ್ಲ ಕರ್ತವ್ಯವನ್ನು ಮಾಡ್ತಾ ಇದ್ದಾರೋ ಅವ್ರಿಗೆ ಅಪ್ ಟು ಜೂನ್ನಿಂದ ಹಿಡಿದು November ತನಕ, ಅಲ್ಲಿ ಕೌಂಟ್ ಮಾಡ್ಕೊಳ್ಳಿ, ಜೂನ್ನಿಂದ November ಅಂದ್ರೆ ಹೆಚ್ಚು ಕಡಿಮೆ ಆರು ತಿಂಗಳ ಗೌರವಧನ ಪಾವತಿ ಮಾಡಲಿಕ್ಕೆ ಅದರ ಒಂದು ಹೆಡ್ ಆಫ್ ಅಕೌಂಟ್ ಪ್ರತಿಯೊಂದಕ್ಕೂ ಒಂದು ಲೆಕ್ಕ ಶೀರ್ಷಿಕೆ ಅಂತ ಇರುತ್ತೆ, ಅದರ ಅಂಡರಲ್ಲಿ ಬಿಡುಗಡೆಯನ್ನ ಅಮೌಂಟ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಅನುದಾನದಿಂದ ಬಿಡುಗಡೆ ಮಾಡಲಿಕ್ಕೆ ಅನುಮೋದನೆ ನೀಡಲಾಗಿದ್ದು ಅಪ್ರೂವಲ್ ಪಾಸ್ ಆಗಿದೆ. ಸದರಿ ಅನುದಾನವನ್ನ ಸಂಬಂಧಪಟ್ಟ ತಾಲೂಕು ಪಂಚಾಯಿತಿಗಳಿಗೆ ಬಿಡುಗಡೆಗೊಳಿಸುವ ಮೇಲೆ ಬಿಡುಗಡೆಗೊಳಿಸಲು ಮೇಲೆ ಓದಲಾದ ಕಡತದಲ್ಲಿ ಪ್ರಸ್ತಾವನೆಯನ್ನ ಮಾಡಲಾಗಿದೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಹೇಳ್ತಾರೆ, ಈಗ ಅವ್ರು ಏನ್ ಪ್ರಸ್ತಾವನೆ ಹೇಳಿದ್ರು ಆ ಪ್ರಸ್ತಾವನೆಗೆ ಸಂಬಂಧಪಟ್ಟ ಹಾಗೆ ಇವರು ಅಕ್ಸೆಪ್ಟ್ ಮಾಡೋದ್ರ ಬಗ್ಗೆ. ಸೊ ಪ್ರಸ್ತಾವನೆಯನ್ನು ಪರಿಶೀಲಿಸಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಯಾರೆಲ್ಲ ವರ್ಕ್ ಮಾಡ್ತಾ ಇದ್ದಾರೋ ಅವ್ರಿಗೆ ಗೌರವಧನ ಪಾವತಿಗಾಗಿ ಅಗತ್ಯವಿರ್ತಕ್ಕಂಥ ನೋಡಿ ಲಕ್ಷಗಳಲ್ಲಿ ಅಂತ ಹೇಳಿದ್ದಾರೆ. ಸೊ ಇಷ್ಟು ಅನುದಾನವನ್ನ ಆ ಲೆಕ್ಕ ಶೀರ್ಷಿಕೆ ಅಂಡರಲ್ಲಿ ಬಿಡುಗಡೆ ಮಾಡಿದ್ದಾರೆ. ಈ ಕೆಳಕಂಡಂತೆ ಆದೇಶವನ್ನು ಮಾಡಲಾಗಿದೆ. ಅಂದ್ರೆ ಅಷ್ಟು ಹಣವನ್ನ ಆರು ತಿಂಗಳಿಗೆ ಬೇಕಾಗ್ತಕ್ಕಂಥ ಅಷ್ಟು ಹಣವನ್ನ ಬಿಡುಗಡೆ ಮಾಡಿ ಅಲ್ಲಿ ಆದೇಶವನ್ನ ಮಾಡಲಾಗಿದೆ ಅಂತ. ಸೊ ಇದು ಆದೇಶ ಆಗಿರುವಂತದ್ದು ನೋಡಿ. ಪ್ರತಿಯೊಂದು ಗೌರ್ಮೆಂಟ್ ಆರ್ಡರ್ಗೆ ಒಂದು ಸಂಖ್ಯೆ ಅಂತ ಇರುತ್ತೆ, ಎಲ್ಲವನ್ನ ಹೇಳಲಿಕ್ಕೆ ಹೋಗಲ್ಲ. ಬಟ್ ಇಪ್ಪತ್ತೊಂಬತ್ತನೇ ತಾರೀಕು ಸೊ ಇದು <clears throat> ಬಿಡುಗಡೆ ಆಗಿರುವಂತದ್ದು ನೋಡಿ. ಇಲ್ಲಿದೆ, ಇಲ್ಲಿ ಪ್ರಸ್ತಾವನೆಯಲ್ಲಿ ವಿವರಿಸಿರುವಂತೆ ಈ ಆದೇಶಕ್ಕೆ ಲಗತ್ತಿಸಿರುವ ಅನುಬಂಧದ ಕಾಲಂ ಮೂರರ ತಾಲೂಕ್ ಪಂಚಾಯಿತಿಗಳ ವ್ಯಾಪ್ತಿಯ ಶಿಕ್ಷಣ ಇಲಾಖೆಯಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರತಕ್ಕಂಥ ಶಿಕ್ಷಕರಿಗೆ june ಎರಡ್ ಸಾವಿರದ ಇಪ್ಪತ್ತೈದರಿಂದ November ಎರಡ್ ಸಾವಿರದ ಇಪ್ಪತ್ತೈದರ ತನಕ, ಆಕ್ಚುಲಿ ಈ ಪ್ರೈಮರಿ ಗೆಸ್ಟ್ ಟೀಚರ್ಸ್ಗೆ ಮೊದಲ ಐದು ತಿಂಗಳ ಅವಧಿಗೆ ಬಿಡುಗಡೆ ಮಾಡಿದ್ರು, ಇವ್ರಿಗೆ ಆರು ತಿಂಗಳ ಅವಧಿಗೆ ಬಿಡುಗಡೆ ಮಾಡಿದ್ದಾರೆ. ಗೌರವಧನ ಲೆಕ್ಕ ಶೀರ್ಷಿಕೆ ನೋಡಿ, ಅಮೌಂಟ್ ಎಷ್ಟಾಗಿದೆ ಅಲ್ಲಿ. ಸೊ ರೂಪಾಯಿ ಏಳು ಸಾವಿರದ ಒಂದು ನೂರ ಇಪ್ಪತ್ತ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರಗಳು ಮಾತ್ರ ಅಂತ ವರ್ಡ್ಸ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ರೂಪಾಯಿ ಏಳು ಸಾವಿರದ ಒಂದು ನೂರ ಇಪ್ಪತ್ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರಗಳು ಅಂತ ನೋಡಿ ಇಲ್ಲಿ ಹೇಳಿದರೆ ಬ್ರಾಕೆಟ್ ಅಲ್ಲಿ. ಸೊ ಅಷ್ಟು ಮೊತ್ತವನ್ನ ಆರು ತಿಂಗಳ ಅಂದ್ರೆ ಮೊದಲ ಅವಧಿಗೆ ಬಿಡುಗಡೆ ಮಾಡಲಾಗಿದೆ ಅಂತ.
ಸೊ ಇದು ಕರ್ನಾಟಕ ರಾಜ್ಯಪಾಲರ ಆಜ್ಞಾನುಸಾರ ಮತ್ತು ಅವರ ಹೆಸರಿನಲ್ಲಿ ಅಂತಿದೆ ಈಗ, ಅಂದ್ರೆ ಅಧಿಕೃತವಾದಂಥ ಕಾಪಿ ಇದು. ನೋಡಿ, ಇಲ್ಲಿ ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆಗಳನ್ನು ಇಲ್ಲಿ ಕ್ಲಬ್ ಮಾಡಿದ್ದಾರೆ ರಾಜ್ಯಾದ್ಯಂತ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ ಮೊದಲು ಸೊ ಕ್ರಮ ಸಂಖ್ಯೆಯನ್ನು ಹೇಳಿದ್ದಾರೆ, next district name, T P name, ಅಂದರೆ ತಾಲೂಕ್ ಪಂಚಾಯತ್ ವ್ಯಾಪ್ತಿ ಯಾವ್ದು ಬರುತ್ತೆ ಅಂತ. ಸೊ ಎಲ್ಲೆಲ್ಲಿ ಎಷ್ಟು ಜನ ಗೆಸ್ಟ್ ಟೀಚರ್ಸ್ ಅಲಾಟ್ ಆಗಿದ್ದಾರೆ, ಅವ್ರಿಗೆ ಎಷ್ಟೆಷ್ಟು ಅಮೌಂಟ್ ಬಿಡುಗಡೆ ಆಗಿದೆ ಅಂತ. ಸೊ ಫಾರ್ ಫಾರ್ ಎಕ್ಸಾಂಪಲ್ ಈಗ ಬಾಗಲಕೋಟೆ ಜಿಲ್ಲೆ ಅಂತ ತಗೊಳ್ಳಿ, ಅಲ್ಲಿ ಯಾವ್ಯಾವ್ದು ಬರುತ್ತೆ ತಾಲೂಕುಗಳು ಬಾಗಲಕೋಟೆ ಜಿಲ್ಲೆಯಲ್ಲಿ? ಸೊ ಬಾದಾಮಿ, ಬಾಗಲಕೋಟೆ, ಬೀಳಗಿ, ನೆಕ್ಸ್ಟು ಈ ಹನಗುಂದ, ಇಳಕಲ್ಲು, ಜಮಖಂಡಿ, ಮುದೋಳು, ಸೊ ರಬಕವಿ, ಬನಹಟ್ಟಿ, ಹೀಗೆ ಅಲ್ಲೆಲ್ಲ ಹೆಸರುಗಳು ಡಿಫ್ರೆಂಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಈಗ ನೋಡಿ, ಬಾದಾಮಿಯಲ್ಲಿ ನಲವತ್ನಾಲ್ಕು ಜನ ಗೆಸ್ಟ್ ಟೀಚರ್ ವರ್ಕ್ ಮಾಡ್ತಿದ್ದಾರೆ ಹೈಸ್ಕೂಲ್ಸಲ್ಲಿ. ಅವರಿಗೆ ಸುಮಾರು ಮೂವತ್ತ್ಮೂರು ಲಕ್ಷ ಈಗ ಅಮೌಂಟು ಅಲ್ಲಿ ಅಲಾಟ್ಮೆಂಟ್ ಆಗಿದೆ, ಅಂದರೆ ಮೊದಲ ಆರು ತಿಂಗಳ ಅವಧಿಗೆ. ಹಾಗೆಯೇ ನೆಕ್ಸ್ಟ್ ಬನ್ನಿ ಇಲ್ಲಿ ಈಗ ಬೇಕಾದ್ರೆ ಈ ಝೀರೋ ನೇಮ್ಸಿಗೆ ಬರೋಣ. ಈಗ ನೋಡಿ, ಇಲ್ಲಿ ಬೆಳಗಾವಿಯಲ್ಲಿ ಸಾಕಷ್ಟಿದೆ, ಎಲ್ಲ ಕಾಲ ಈ ಒಂದು ಅನೆಕ್ಸರಲ್ಲೂ ಮೆನ್ಷನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಬೆಳಗಾವಿಯಲ್ಲಿ ಟೋಟಲ್ಲು ಇನ್ನೂರ ಎಪ್ಪತ್ತೇಳು ಜನ ಗೆಸ್ಟ್ ಟೀಚರ್ಸ್, ಸಾರಿ ಬೆಳಗಾವಿಯಲ್ಲಿ ಸುಮಾರು ಐನೂರ ಹನ್ನೆರಡು ಜನ ಇದ್ದಾರೆ, ಐನೂರ ಎರಡು ಎರಡಿದ್ದಾರೆ ಇಲ್ಲಿ. ನೋಡಿ, ಇಲ್ಲಿ ಅಥಣಿ, ಚಿಕ್ಕೋಡಿ, ಗೋಕಾಕು, ಹುಕ್ಕೇರಿ, ಕಾಗವಾಡ, ಮುದಲಗಿ, ನಿಪ್ಪಾಣಿ ಮತ್ತು ರಾಯಬಾಗ ಅಂತ ಅಂದ್ಬಿಟ್ಟು ಪ್ರತಿಯೊಂದು ತಾಲೂಕುಗಳಲ್ಲಿ ಎಷ್ಟೆಷ್ಟು ಜನ ಗೆಸ್ಟ್ ಟೀಚರ್ಸ್ ಇದ್ದಾರೆ ನೇಮ್ಸ್ ಮಾಡಿದರೆ ಅಷ್ಟು ಜನರಿಗೆ ಇಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಮೊತ್ತವನ್ನು ಲಕ್ಷಗಳಲ್ಲಿ ಹೇಳಲಾಗಿದೆ ಅಂತ. ಸೊ ಅದೇ ಥರ ನೀವು ನೋಡ್ತಾ ಹೋದರೆ ನೋಡಿ ಇಲ್ಲಿ ನೋಡಿ ಇಲ್ಲಿ ಸಾಕಷ್ಟು ಜಿಲ್ಲೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ. So Bangalore rural, Bangalore urban, so Belagavi, ಹಾಗೆ ಕಾಲಪ್ ಮಾಡಿದ್ರೆ ನೋಡಿ ಇಲ್ಲಿ ಬಳ್ಳಾರಿ, ಬೀದರು, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ದಕ್ಷಿಣ ಕನ್ನಡ, ದಾವಣಗೆರೆ, ಧಾರವಾಡ, ಗದಗು, ಹಾಸನ್, ಹಾವೇರಿ, ಹೀಗೆ ಕಲಬುರಗಿ ಮತ್ತು ಕೊಡಗು, ಕೋಲಾರ, ಕೊಪ್ಪಳ, ಮಂಡ್ಯ, ಮೈಸೂರು, ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂಥ ಟಿ ಪಿ ತಾಲೂಕ್ ಪಂಚಾಯತ್ ವ್ಯಾಪ್ತಿ ಬರತಕ್ಕಂಥ, ಅಂದರೆ ಅಲ್ಲಿ ಎಷ್ಟೆಷ್ಟು ಜನ ವರ್ಕ್ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಲಕ್ಷಗಳಲ್ಲಿ ಈ ಮೊದಲ ಆರು ತಿಂಗಳ ಅವಧಿಗೆ ಅಲಾಟ್ಮೆಂಟನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಈಗ ಅಲಾಟ್ಮೆಂಟ್ ಆಯಿತು ಅಂದರೆ ವಿತಿನ್ ಫ್ಯೂ ಡೇಸಲ್ಲಿ ಹಾಜರಾತಿಗೆ ಅವರು ಅವರನ್ನು ಕರಿಬೇಕಾಗುತ್ತೆ. ಅಂದರೆ ಅದೇ ಮೊದಲ ಅವರು ನಂಬರ್ ಆಫ್ ಮಂತ್ ನೋಡ್ಕೊಳ್ಬೇಕು. ಇವನ್ ಪ್ರೈಮರಿ ಕೇಸಸ್ಗೆಲ್ಲ ಮೊದಲ ಎರಡು ತಿಂಗಳ ಅವಧಿಗೆ ಆಲ್ಮೋಸ್ಟ್ ಎಲ್ಲ ಕಡೆ ಈಗ ಬಿಲ್ ಮಾಡಿ ಅವ್ರ ಖಾತೆಗೆ ಹಣ ಜಮೆ ಆಗಿದೆ. ಬಟ್ ಹೈಸ್ಕೂಲ್ಸಲ್ಲಿ ಹೇಗೆ ಎರಡು ತಿಂಗಳಿಗೆ ಮಾಡ್ತಾರೋ ಅಥವಾ ಏನು ಒಂದೇ ತಿಂಗಳಿಗೆ ಮಾಡುವಂಥದ್ದು ಅಥವಾ ಮೂರು ತಿಂಗಳಿಗೆ ಮಾಡ್ತಾರೋ ಅವೆಲ್ಲ ಕಾದು ನೋಡಬೇಕು. ಯೂಶಲಿ ಅಕಾರ್ಡಿಂಗ್ ಟು ಮೀ ಎರಡು ತಿಂಗಳಿಗೆ ಮಾಡ್ಬೋದು ಅಂತ ಅನ್ಕೋತೀನಿ. ನೋಡಿ, ಈಗ ಸರ್ಕ್ಯುಲರ್ ಬಿಡುಗಡೆ ಆಗಿದೆ ಅಂದರೆ ಸೊ ವಿತಿನ್ ಫ್ಯೂ ಡೇಸಲ್ಲಿ ನಿಮ್ಮ ಹಾಜರಾತಿಗೆ ದೃಢೀಕರಣವನ್ನು ಕೊಡಬೇಕು ಅವರು. ಈಗ ಪ್ರೈಮರಿ ಸ್ಕೂಲೆಲ್ಲ ಏನಾಗುತ್ತೆ, ಹಾಜರಾತಿಯನ್ನು ಹ್ಯಾಂಡ್ ಓವರ್ ಮಾಡ್ತಾರೆ ಕೇಸ್ ವರ್ಕರ್ಸ್ಗೆ, ಅಲ್ಲಿನ ತಾಲೂಕ್ ಪಂಚಾಯತಿ ವ್ಯಾಪ್ತಿ ಅಥವಾ ಅಲ್ಲಿನ ಒಂದು ಬಿ ಒ ಆಫೀಸ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಅದಾದಮೇಲೆ ಸ್ಯಾಲ್ರಿ ಬಿಲ್ ಪ್ರಿಪೇರ್ ಆಗುತ್ತೆ. ಅದಾದ ನಂತರದಲ್ಲಿ ಬಿ ಒ ಅಪ್ರೂವಲ್ ಪಾಸ್ ಮಾಡುತ್ತೆ, ಅದು ಟ್ರೆಜರಿಗೆ ಹೋಗುತ್ತೆ. ಇನ್ನು ಟ್ರೆಜರಿಗೆ ಹೋಯ್ತು ಅಂದರೆ ಇಮಿಡಿಯೇಟ್ ಒನ್ ಆರ್ ಟೂ ಡೇಸಲ್ಲಿ ಅವ್ರವ್ರ ಖಾತೆಗೆ ಜಮೆ ಆಗುತ್ತೆ. ಬಟ್ ಇಲ್ಲಿ may be H ಎಮ್ಸ್ ಬಿಲ್ ಮಾಡಬೇಕು ಅಂತ ಅನ್ಸುತ್ತೆ, ಎಲ್ಲವನ್ನ ಬರಬೇಕು ಅಂತ ಅನ್ಸುತ್ತೆ ಅವರು ಕೆಲವೊಂದು ಫಾರ್ಮ್ಸಲ್ಲಿ, ಗೊತ್ತಿಲ್ಲ ಎಲ್ಲ ಹೇಗೆ ಮಾಡ್ತಾರೆ ಅಂತ. ಅದನ್ನು ಒಂಚೂರು ಅಲ್ಲಿ ವರ್ಕ್ ಮಾಡೋರು ದಯಮಾಡಿ ಆಗಿಂದಾಗೆ ಒಂದಷ್ಟು ಮಾಹಿತಿಯನ್ನ ಸಂಬಂಧಪಟ್ಟರಿಂದ ಪಡ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡಿ. ಹಾಗಾಗಿ ತುಂಬಾ ಜನ ಕೇಳ್ತಾ ಇದ್ರು high school guest teachers allotment ಯಾವಾಗ ಬಿಡುಗಡೆ ಆಗುತ್ತೆ ಅಂತ. ಸೊ ಫೈನಲಿ it came, ಬಂದಿದೆ ಅದು. ಸೊ ಸರ್ಕ್ಯುಲರ್ ಓದ್ಕೊಳ್ಳಿ, ಬೇಗ ಬೇಗ ನಿಮ್ಮ ಹಾಜರಾತಿಯನ್ನ ಪ್ರೊವೈಡ್ ಮಾಡಿ. ಇನ್ ಕೇಸ್ ಪ್ರೈಮರಿ ಸ್ಕೂಲ್ಸ್ ಹಾಗೆ ನಿಮ್ಮ ಹಾಜರಾತಿ ಕೇಳಿದ್ರೆ ನೀವು ಪ್ರೊವೈಡ್ ಮಾಡಿ ಸಂಬಂಧಪಟ್ಟಂತ ಬಿ ಒ ಕಚೇರಿಗೆ. ಸೊ ಧನ್ಯವಾದ. ಏನಾದ್ರು ಅಪ್ಡೇಟ್ಸ್ ಬಂತು ಅಂದ್ರೆ ಹೇಳೋ ಪ್ರಯತ್ನಗಳಂತೂ ನಮ್ಮ ವಾಹಿನಿಯಿಂದ ಅದು ಖಂಡಿತ ಹಾಗೆ ಆಗುತ್ತೆ. Thank you so much.